ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. Stay tuned with Madhus vlog. ಇದು ಬುಧವಾರದ ವ್ಲಾಗ್. ಬೆಳಗ್ಗೆನೇ ಎದ್ದು ಎಲ್ಲ ಕೆಲಸ ಮುಗಿಸಿದೆ, ಫ್ರೆಶ್ ಅಪ್ ಆಗಿದ್ದೀನಿ. ಇಷ್ಟ ಅಂತಂದು ಆಲ್ರೆಡಿ ಒಂದು ನಿದ್ದೆ ಕೂಡ ಆಗೋಗಿದೆ. ಈಗ ತಾನೇ ಎದ್ಲು, ಅದಕ್ಕೆ ನೋಡಿ ಅಳ್ತಾ ಇದ್ದಾಳೆ. ಎಷ್ಟು ಕಣ್ಣಲ್ಲಿ ನೀರು, ಕಣ್ಣಲ್ಲಿ ನೀರು ಬೇಗನೆ ಬರುತ್ತೆ ಇಷ್ಟ ಅರ್ಥಂಗೆ. ನಾನು ಇನ್ನೂ ತಿಂಡಿ ತಿಂದಿಲ್ಲ, ತಿಂಡಿ ತಿನ್ನಬೇಕು. ತಿಂಡಿ ತಿಂದು ಅಡುಗೆ ಮಾಡಬೇಕು. ಚಿಕನ್ ಏನಾದ್ರು ಮಾಡೋಣ ಅಂದ್ಕೊಂಡಿದ್ದೀನಿ. ಚಿಕನ್ ತಂದು ಕೊಡ್ತೀನಿ ಅಂದಿದ್ದಾರೆ ನಮ್ಮ ಮನೆಯವರು. ಅಷ್ಟರೊಳಗಡೆ ನಾನು ತಿಂಡಿ ತಿನ್ಕೊಂಡು ಚಿಕನ್ ಸ್ಪೆಷಲ್ ಮಾಡೋಣ. ಏನು ಮಾಡೋಣ ಅಂತ ಇನ್ನೂ ಯೋಚನೆ ಮಾಡಿಲ್ಲ, ಯೋಚನೆ ಮಾಡ್ತಾಯಿದ್ದೀನಿ. ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ತಿಂಡಿ ತಿಂತ ಯೋಚನೆ ಮಾಡಿ ಆಮೇಲಿಂದ ಏನಾದರೂ ಸ್ಪೆಷಲ್ ಮಾಡೋಣ ಅಂದ್ಕೊಂಡಿದ್ದೀನಿ. ನಾರ್ಮಲಾಗಿ ಬಿರಿಯಾನಿ, ಗ್ರೇವಿ ಇವೆಲ್ಲ ಬಿಟ್ಟು ಬೇರೆ ಏನಾದರೂ ಮಾಡೋಣ ಅಂದ್ಕೊಂಡಿದ್ದೀನಿ. ಯೋಚನೆ ಮಾಡ್ತಾಯಿದ್ದೀನಿ, ಏನು ಐಡಿಯಾ ಹೊಡಿತಾ ಇಲ್ಲ. ನೋಡೋಣ, ಯೋಚನೆ ಮಾಡ್ತೀನಿ. ಇಷ್ಟಾರ್ಥ ರಾಗಿ ಸರಿ ತಿಂದು ಫ್ರೆಶ್ ಅಪ್ ಆಗಿ ಒಂದು ನಿದ್ದೆ ಮಾಡಿ ಎದ್ದಿದ್ದಾರೆ ಅಲ್ವಾ? ಫುಲ್ ಪ್ಯಾಕ್ ಮಾಡಿಬಿಟ್ಟಿದ್ದೀನಿ. ಸಖತ್ ಶೀತ ಆಗಿ ಹೋಗಿದೆ. ಅದಕ್ಕೆ ನಾನು 2-3 ಡೇಸಿಂದ ಹಳೆ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾಯಿದ್ದೆ, ವ್ಲಾಗ್ ಮಾಡೋಕ್ಕೆ ಆಗಿರಲಿಲ್ಲ. ಇವತ್ತು ಮಾಡ್ತಾಯಿದ್ದೀನಿ, ಇವತ್ತು ಪರವಾಗಿಲ್ಲ. ಅದಕ್ಕೆ ನೋಡಿ ಫುಲ್ ಪ್ಯಾಕ್ ಮಾಡಿಬಿಟ್ಟಿದ್ದೀನಿ. ಈಗ ಟಿವಿಲಿ ಏನಾದರೂ ನೋಡ್ತಾ ಸ್ವಲ್ಪ ತಿಂಡಿ ತಿನ್ನೋಣ, ರೆಸ್ಟ್ ಮಾಡೋಣ. ಬೆಳಗ್ಗೆಯಿಂದ ಎದ್ದಾಗಲಿಂದ ಕೆಲಸ ಕೆಲಸ ಕೆಲಸನೇ ಆಗೋಗಿದೆ. ತಿಂಡಿ ತಿಂದು ಕೂತಿದ್ದೆ, ಅಷ್ಟೊತ್ತಿಗೆ ಕಾಲ್ ಬಂತು, ನಿಮ್ಮದು ಒಂದು ಪಾರ್ಸೆಲ್ ಇದೆ ಮೇಡಮ್ ಅಂತ ಮಿಂತ್ರಾದಿಂದ. ಯಾವುದು ನಾನು ಬುಕ್ಕೇ ಮಾಡಿಲ್ವಲ್ಲ ಏನು ಅಂತ ಯೋಚನೆ ಮಾಡ್ಕೊಂಡು ಹೋದೆ. ಆಮೇಲಿಂದ ಗೊತ್ತಾಯ್ತು ಅದು ಅಮ್ಮ ಬುಕ್ ಮಾಡಿದ್ರು, ಅದೊಂದು ಪಾರ್ಸೆಲ್ ಬಂದಿದೆ ಅಂತ. ಅದನ್ನು ಕಲೆಕ್ಟ್ ಮಾಡ್ಕೊಂಬಂದೆ. ಅಮ್ಮ ಒಂದು ಮಿಂತ್ರಾದಲ್ಲಿ ಬುಕ್ ಮಾಡಿದ್ರು ಡ್ರೆಸ್.
ಚೆನ್ನಾಗಿದೆ. ಫುಲ್ ತೋರಿಸ್ತೀನಿ. ಪ್ಯೂರ್ ಕಾಟನು, ಕೆಳಗಡೆ ಈ ಥರ ಪ್ರಿಂಟಿಂಗ್ ಬಂದಿದೆ, ಸಖತ್ತಾಗಿದೆ. ಇಷ್ಟಾರ್ಥ ವೀಡಿಯೋ ಮಾಡೋಕ್ಕೆ ಬಿಡ್ತಿಲ್ಲ, ಟ್ರೈಪೋಡ್ನ ಎಳ್ದಾಗ್ತಾ ಇದ್ದಾಳೆ. ಡ್ರೆಸ್ ಮಾತ್ರ ಅಲ್ಟಿಮೇಟ್ ಆಗಿದೆ. ಈ ಪ್ರಿಂಟ್ ನನಗೆ ಸಖತ್ ಇಷ್ಟ ಆಯಿತು, ಲೋಟಸ್ ಪ್ರಿಂಟು ಕಾಂಬಿನೇಷನ್ ಚೆನ್ನಾಗಿದೆ. ಪ್ಯಾಂಟ್ ಕೂಡ ಚೆನ್ನಾಗಿದೆ, ವಿತ್ ಪಾಕೆಟ್ ಇದೆ, ಚೆನ್ನಾಗಿದೆ. 1600 ಏನೋ ಸಮಥಿಂಗ್, 1603 ಬಂತು ಡ್ರೆಸ್ಸು, ಚೆನ್ನಾಗಿದೆ. ನಮ್ಮ ಮನೆಯವರು ಚಿಕನ್ ತಂದ್ಕೊಡ್ತೀನಿ ಅಂದಿದ್ರು. ಆಲ್ರೆಡಿ ಟೈಮ್ ಬಂದು 12 ಓ ಕ್ಲಾಕ್ ಆಗ್ತಾ ಬಂತು, ಇನ್ನೂ ತಂದುಕೊಟ್ಟಿಲ್ಲ. ಫೋನ್ ಮಾಡಿದ್ದೆ, ತುಂಬ ದೂರ ಇದ್ದೀನಿ, ಇನ್ನೊಂದು ಅವರ್ ತಂದ್ಕೊಡ್ತೀನಿ ಅಂದರು. ಅವ್ರನ್ನ ತಂದು ಕೊಟ್ಟು ನಾನು ಅಡುಗೆ ಮಾಡೋ ಅಷ್ಟ್ರಲ್ಲಿ ತುಂಬ ಲೇಟ್ ಆಗುತ್ತೆ. ಅದಕ್ಕೆ ಎಗ್ನ ಬಾಯ್ಲ್ ಮಾಡೋಕ್ಕೆ ಇಟ್ಟಿದ್ದೀನಿ. ಫಸ್ಟ್ ಒಂದು ಇಷ್ಟಾರ್ಥಂಗೆ ಬಾಯ್ಲ್ ಮಾಡೋಕ್ಕೆ ಇಟ್ಟಿದ್ದೆ, ಅವಳಿಗೆ ತಿನ್ಸೋಣ ಅಂತ. ಇವ್ರು ಲೇಟ್ ಆಗುತ್ತಲ್ಲ ಅಂತ ಇನ್ನು 3 ಮೊಟ್ಟೆ ಇತ್ತು, ಅದಕ್ಕೆ ಬಾಯ್ಲ್ ಮಾಡೋಕ್ಕೆ ಇಟ್ಟಿದ್ದೀನಿ. ಪೆಪ್ಪರ್ ಡ್ರೈ ಮಾಡಿ ರೈಸ್ ಆದರೂ ಮಾಡೋಣ ಅಂತ. ಪಾಶ್ ಅಂತ ಕಯ್ಯ ಕಯ್ಯ ಅಂತವಳೆ. ಏನು ಪ್ರಾಬ್ಲಮ್ಮು ನಿಂದು? ನೋಡೋಣ. ಅವಳಿಗೆ ಅವತ್ತು ನಾನು ಎಗ್ ಸ್ಕ್ರ್ಯಾಂಬಲ್ ಥರ ಮಾಡಿದ್ದೆ, ಅದನ್ನು ತಿನ್ನಲಿಲ್ಲ. ಹಂಗಾಗಿ ಬಾಯ್ಲ್ಡ್ ಎಗ್ ಮಾಡಿದ್ದೀನಿ. ಈಗ ಸ್ವಲ್ಪ ಪೆಪ್ಪರ್ ಪೌಡರು ಸಾಲ್ಟ್ ಹಾಕ್ಬಿಟ್ಟು ಕೊಡ್ತೀನಿ, ತಿಂತಾಳೆ ಏನು ನೋಡೋಣ. ಇಷ್ಟಾರ್ಥಂಗೆ ನಾವು ತಿನ್ಸೋದಕ್ಕಿಂತ ಅವಳೇ ತಿನ್ನೋದು ಅವಳಿಗೆ ತುಂಬ ಇಷ್ಟ ಆಗುತ್ತೆ. ಅದಕ್ಕೆ ನಾನು ಫಸ್ಟ್ ಅವಳಿಗೆ ತಿನ್ನೋದಕ್ಕೆ ಬಿಡ್ತೀನಿ. ಪರವಾಗಿಲ್ಲ, ತಿಂತಾಳೆ ಒಂದು ಸ್ವಲ್ಪ. ಅದಾದಮೇಲಿಂದ ಅವಳು ತಿನ್ನಲ್ಲ, ಆಮೇಲಿಂದ ನಾನು ತಿನ್ನಿಸ್ತೀನಿ. ಒಂದು ಹಾಫ್ ವೈಟ್ ಎಗ್ ವೈಟ್ ಮಾತ್ರ ತಿಂದಳು, ಭಂಡಾರ ಅಷ್ಟು ಇಷ್ಟಪಟ್ಟು ತಿನ್ನಲಿಲ್ಲ. ಅದಕ್ಕೆ ನಾನು ಬರೀ ಒಂದು ಹಾಫ್ ವೈಟ್ ತಿನ್ನಿಸ್ಬಿಟ್ಟು ಇನ್ನು ಮಿಕ್ಕಿದ್ದು ನಾನು ತಿನ್ಕೊಂಡೆ. ಅದಾದಮೇಲಿಂದ ಬಾಯ್ಲ್ ಆಗಿತ್ತಲ್ಲ ಮೊಟ್ಟೆಗೆ ಗ್ರೇವಿ ಮಾಡಿಬಿಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಅಷ್ಟರೊಳಗಡೆ ನಮ್ಮ ಭಾವನ ಮಗಳು, ಅಂದರೆ ನಮ್ಮ ಮನೆಯವರ ಅಣ್ಣನ ಮಗಳು ಬಂದಳು. ಅದಕ್ಕೆ ಸಿಂಪಲ್ಲಾಗಿ ನಾನು ಟೈಮ್ ಆಗೋಗುತ್ತೆ ಇನ್ನು ಅಂದ್ಬಿಟ್ಟು ಎಗ್ ಗ್ರೇವಿ ಮಾಡ್ತಾಯಿದ್ದೀನಿ. ಏನಿಲ್ಲ, ಒಂದು ಪ್ಯಾನಿಗೆ ಆಯಿಲ್ ಹಾಕ್ಕೊಂಡು ಅದಕ್ಕೆ ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ಟೊಮೆಟೊ ಪೂರಿ ಹಾಕ್ಕೊಂಡು ಫ್ರೈ ಮಾಡಿ, ಚೆನ್ನಾಗಿ ಫ್ರೈ ಆದಮೇಲಿಂದ ಅರಿಶಿನ, ಖಾರದ ಪುಡಿ, ಸಾಲ್ಟ್ ಎಲ್ಲ ಹಾಕ್ಕೊಂಡು ಕುದಿಸ್ಕೊಳ್ಳೋದು ಚೆನ್ನಾಗಿ. ಅದಾದಮೇಲಿಂದ ಎಗ್ ಹಾಕಿ, ಬಾಯ್ಲ್ಡ್ ಆಗಿರೋದನ್ನ ಎಗ್ಗನ್ನ ಕಟ್ ಮಾಡಿ 2 ಪೀಸಸ್ ಮಾಡಿ ಹಾಕಿ, ಅದು ಸ್ವಲ್ಪ ಗ್ರೇವಿ ಎಗ್ ಎಳ್ಕೊಳ್ಳೋವರೆಗೂ ಸಿಮ್ಮಲ್ಲಿ ಪೇಸ್ಟ್ ಮಾಡಿ ಬೇಯಿಸಿದ್ರೆ ಎಗ್ ಗ್ರೇವಿ ರೆಡಿ ಆಗುತ್ತೆ.
ಆ್ಯಂಡ್ ಪೆಪ್ಪರ್ ಹಾಕ್ಕೊಬೇಕು. ಪೆಪ್ಪರ್ ಹಾಕ್ಕೊಳ್ಳೋದನ್ನ ನಾನು ಹೇಳೋದನ್ನೇ ಮರ್ತುಬಿಟ್ಟಿದ್ದೆ. ಆಮೇಲೆ ಪೆಪ್ಪರ್ ಹಾಕಿ ಚೆನ್ನಾಗಿ, ಅದಕ್ಕೆ ನಾನು ಖಾರದ ಪುಡಿ ಸ್ವಲ್ಪ ಹಾಕಿದ್ದು, ಪೆಪ್ಪರ್ ಜಾಸ್ತಿ ಹಾಕ್ಕೋತಿದ್ದೀನಿ ಅದಕ್ಕೆ. ಅದನ್ನು ಚೆನ್ನಾಗಿ ಬಾಯ್ಲ್ ಬೆಂದಾದ್ಮೇಲಿಂದ ಸ್ವಲ್ಪ ನೀರು ಹಾಕಿ ಕುದಿಯೋಕೆ ಬಿಡ್ತೀನಿ. ಅದು ಒಂಥರ ಕ್ರೀಮಿ ಕನ್ಸಿಸ್ಟೆನ್ಸಿ ಬರೋವರೆಗೂ ಚೆನ್ನಾಗಿ ಕುದ್ದಾದ್ಮೇಲಿಂದ ಎಗ್ ಹಾಕಿ ಕೊತ್ತಂಬರಿ ಸೊಪ್ಪು ಹಾಕಿ 5 ನಿಮಿಷ ಮುಚ್ಚಿದ್ರೆ ಅದು ಕ್ಲೀನಾಗಿ ಎಗ್ ಎಳ್ಕೊಳ್ಳುತ್ತೆ. ಅದಾದಮೇಲಿಂದ ನಾನು ಅನ್ನಕ್ಕಿಡ್ತಿದ್ದೆ. ಆಗ ನೆನಪಾಯಿತು, ನಾನು ಮೊನ್ನೆ ಪಾಟ್ ತಂದಿದ್ನಲ್ಲ, ಅದನ್ನು ಒಂದು ನೈಟು ಫುಲ್ಲು ನೀರಲ್ಲಿ ನೆನೆಸಿಟ್ಟಿದ್ದೆ. ಅದನ್ನು ಬೆಳಗ್ಗೆ ಅವ್ರು ಹೇಳಿದರು, ಅಕ್ಕಿ ತೊಳೆದಿದ್ದ ನೀರನ್ನ ನೀವು ಹಾಕಿ ಚೆನ್ನಾಗಿ ಕುದಿಸಿ ಅಂತ. ಅದಕ್ಕೆ ಈಗ ಅಕ್ಕಿ ತೊಳಿತಾ ಇದ್ನಲ್ಲ, ಅದನ್ನು ಹಾಕಿ ಕುದಿಸೋಣ ಅಂದ್ಬಿಟ್ಟು ಈ ಕಡೆ ಅನ್ನಕ್ಕಿಟ್ಟು ಆ ಕಡೆ ಅದು ಕುದಿಯೋಕೆ ಇಟ್ಟಿದ್ದೆ. ಚೆನ್ನಾಗಿ ಕುದ್ದು ಎಲ್ಲ ಆದಮೇಲಿಂದ ಅದನ್ನು ಆಫ್ ಮಾಡಿದೆ. ನೋಡಬೇಕು, ನೆಕ್ಸ್ಟ್ ಟೈಮ್ ಅದನ್ನು ಯೂಸ್ ಮಾಡಿದಾಗ ಯಾವ ರೀತಿ ಇತ್ತು ಅಂತ ಹೇಳ್ತೀನಿ ನಾನು ನಿಮಗೆ. ಇಲ್ಲಿ ಎಗ್ ಗ್ರೇವಿನೂ ರೆಡಿಯಾಗಿದೆ. ಅದಾದಮೇಲಿಂದ ಅವಳಿಗೆ ಎಗ್ ಗ್ರೇವಿ ರೈಸ್ ಹಾಕಿ ಊಟಕ್ಕೆ ಹಾಕ್ಕೊಟ್ಟೆ. ಮತ್ತು ಮೊಟ್ಟೆನೆಲ್ಲ ಎತ್ತಿಟ್ಟು ಮೊಟ್ಟೆ ತಂದಿದ್ದೆ, ಮತ್ತು ಚಿಕನು ಮತ್ತು ಏನೇನು ಐಟಮ್ಸ್ ಬೇಕು ಅದೆಲ್ಲ ನಮ್ಮ ಮನೆಯವ್ರು ಬಂದು ಊಟ ಮಾಡಿಕೊಂಡು ಮತ್ತು ಡ್ಯೂಟಿಗೆ ಹೋಗೋಕ್ಕಿಂತ ಮುಂಚೆ ಅವನ್ನೆಲ್ಲ ತೊಗೊಂಬಂದೆ. ಅದಕ್ಕೆ ಇದು ಎಗ್ ಟ್ರೇ ತರಿಸಿದ್ದೀನಿ ನಾನು, ಅದಕ್ಕೆ ಹಾಕಿ ಎತ್ತಿಡ್ತಾ ಇದ್ದೀನಿ. ಇದು ಒಂದು ಒಳ್ಳೆ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ನನಗೆ ಸಖತ್ ಇಷ್ಟ ಆಯಿತು. ಯಾಕಂದರೆ ಎಗ್ಗನ್ನ ನಾವು ಜಾಸ್ತಿ ತಂದಾಗ ಸ್ಟೋರ್ ಮಾಡೋದು ತುಂಬ ಹಿಂಸೆ ಆಗುತ್ತೆ, ಎಲ್ಲ ಒಡೆದೋಗುತ್ತೆ ಅಂತ ಅನಿಸುತ್ತೆ. ಆದರೆ ಈ ಥರ ಟ್ರೇಗಳು ತರೋದ್ರಿಂದ ತುಂಬ ಯೂಸ್ ಆಯಿತು ನನಗೆ. ಇದನ್ನು ನಾನು ಮೀಶೋದಲ್ಲಿ ತೊಗೊಂಡಿದ್ದು. ನಿಮಗೇನಾರ ಲಿಂಕ್ ಬೇಕಿದ್ದರೆ ನಾನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ನಿಮಗೆ ಲಿಂಕ್ ಕೊಡ್ತೀನಿ. ಅದೆಲ್ಲ ಆದಮೇಲಿಂದ ಆಲ್ರೆಡಿ ಊಟ ಆಗೋಗಿತ್ತಲ್ಲ, ಇನ್ನೇನು ಮಾಡೋದು ಅಂತ ಚಿಕನ್ ತೊಳ್ದು ಸ್ವಲ್ಪ ಹೊತ್ತು ನಿದ್ದೆ ಮಾಡಿ ರೆಸ್ಟ್ ಮಾಡಿ ಎದ್ದೆ. ಅದಾದಮೇಲಿಂದ ಈಗ ನಾನು KFCಲಿ ಪಾಪ್ಕಾರ್ನ್ ಸಿಗುತ್ತಲ್ಲ, ಆ ಥರ ನಾನು ಮಾಡೋಣ ಅಂದ್ಬಿಟ್ಟು ಬೋನ್ಲೆಸ್ ಚಿಕನ್ ಒಂದು ಹಾಫ್ ಕೆಜಿ ತಂದಿದ್ದೆ. ಅದನ್ನು ಮ್ಯಾರಿನೇಟ್ ಮಾಡಿ ಇಟ್ಬಿಡೋಣ ಅಂತ ಒಂದು 7 ಓ ಕ್ಲಾಕಿಗೆ ಮ್ಯಾರಿನೇಟ್ ಮಾಡೋಕ್ಕೆ ಇಡ್ತಾಯಿದ್ದೀನಿ. ಚಿಕನ್ ತೊಗೊಂಡಿದ್ದೀನಿ. ಈಗ ಅದನ್ನು ಚೆನ್ನಾಗಿ ತೊಳೆದು 2-3 ಸಲ ಸೋರಕ್ಕಿಟ್ಟು ಅದಾದಮೇಲಿಂದ ಅದಕ್ಕೆ ಈಗ ಕಾರ್ನ್ ಫ್ಲೋರ್ನ ಹಾಕೋತಾ ಇದ್ದೀನಿ. ಕಂಬೈನ್ ಆಗೋದಕ್ಕೆ ಈಸಿ ಆಗಲಿ ಅಂದ್ಬಿಟ್ಟು ಕಾರ್ನ್ಫ್ಲೋರ್ ಒಂದು 1.5 ಸ್ಪೂನು, ಮತ್ತು ಅದಕ್ಕೆ ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 1 ಟೀ ಸ್ಪೂನು. ಅಂದರೆ ಕನ್ಸಿಸ್ಟೆನ್ಸಿ ನಿಮಗೆ ಎಷ್ಟು ಬೇಕು, ನೀವು ಎಷ್ಟು ಕ್ವಾಂಟಿಟಿ ತೊಗೋತಾ ಇದ್ದೀರಾ ಇದ್ರ ಮೇಲೆ ಅದನ್ನು ಡಿಪೆಂಡ್ ಮಾಡ್ಕೊಳ್ಳಿ. ನಾನಿಲ್ಲಿ ಹಾಫ್ ಕೆಜಿಗೆ 1 ಸ್ಪೂನ್ ತೊಗೋತಾ ಇದ್ದೀನಿ. ಸ್ವಲ್ಪ ಪೆಪ್ಪರ್ ಪೌಡರು ಮತ್ತು ಸ್ವಲ್ಪ ಅಚ್ಕಾರದ ಪುಡಿ ಎಲ್ಲನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮ್ಯಾರಿನೇಟ್ ಮಾಡಿದ್ರೆ ಚೆನ್ನಾಗಿರುತ್ತೆ. 1.5 ಸ್ಪೂನ್ ಹಾಕ್ಕೋತಾ ಇದ್ದೀನಿ, ಯಾಕಂದರೆ ನಮ್ಮ ಭಾವನ ಮಗಳು ಸ್ವಲ್ಪ ಬಿಂದು ಅವಳ ಹೆಸರು, ಅವಳು ಸ್ವಲ್ಪ ಖಾರ ಕಡಿಮೆ ತಿಂತಾಳೆ ಅಂದ್ಬಿಟ್ಟು ನಾನು ಸ್ವಲ್ಪ ಖಾರ ಕಡಿಮೆ ಹಾಕಿದ್ದೆ. ಬಟ್ ಅದು ಲಾಸ್ಟಲ್ಲಿ ಸ್ವಲ್ಪ ಖಾರ ತುಂಬ ಕಡಿಮೆ ಆಗೋಗಿತ್ತು. ಅದಾದಮೇಲಿಂದ ಸೋಯಾ ಸಾಸು 1.5 ಆರ್ 1 ಸ್ಪೂನ್ ಹಾಕ್ಕೊಳ್ಳಿ. ಇದೆಲ್ಲ ಕಲ್ಲರ್ ಚೆನ್ನಾಗಿ ಬರಲಿ ಅಂತ ಹಾಕ್ತಾ ಇರೋದಷ್ಟೇ ನಾನು ಸೋಯಾ ಸಾಸನ್ನ.
ಆಮೇಲಿಂದ ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಎತ್ತಿಡಬೇಕು. ಅದ್ರ ಜೊತೆ ಒಂದು ಎಗ್, ನೀವೇನಾದ್ರು ಚಿಕನ್ ಕಡಿಮೆ ತೊಗೋತಾ ಇದ್ದೀನಿ ಅಂದರೆ ಹಾಫ್ ಎಗ್ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಒಂದು ಹಾಫ್ ಕೆಜಿ ತೊಗೋತಾ ಇದ್ದೀನಿ ಅಂತ ಅಂದರೆ ನೀವು ಚಿಕನ್ನು ಒಂದು ಎಗ್ ಹಾಕ್ಕೊಳ್ಳಿ. ತುಂಬ ನೀರು ನೀರು ಥರ ಆದರೆ ಚೆನ್ನಾಗಿರಲ್ಲ, ಅದಕ್ಕೆ. ಅದಾದಮೇಲಿಂದ ವಿನಿಗರ್ ಹಾಕ್ಬೋದು, ಇಲ್ಲ ನಿಮ್ಮ ಮನೇಲಿ ವಿನಿಗರ್ ಇಲ್ಲ ಅಂದರೆ ನಾನು ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ನಾನು ವಿನಿಗರ್ ಖಾಲಿಯಾಗೋಗಿತ್ತು, ಆ ರೀಸನ್ಗೋಸ್ಕರ ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಏನಾದ್ರು ವಿನಿಗರ್ ಇದ್ದರೆ ವಿನಿಗರ್ ಕೂಡ ಯೂಸ್ ಮಾಡ್ಬೋದು. ಅದೆಲ್ಲ ಆದಮೇಲಿಂದ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಫುಲ್ಲು ಎಲ್ಲ ಚಿಕನ್ನಿಗೂ ಅದು ಮಿಕ್ಸರು ಆಗಬೇಕು, ಆ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಅದಾದಮೇಲಿಂದ ಫ್ರೀಝರಲ್ಲಿ ನಾನು ಒಂದು half an hour to 1 ಅವರ್ನ ಎತ್ತಿಟ್ಟರೆ ಚೆನ್ನಾಗಿ ಮ್ಯಾರಿನೇಟ್ ಆಗಿರುತ್ತೆ, ಚಿಕನ್ ಎಲ್ಲನೂ ಎಳ್ದು ಹಿಡ್ಕೊಂಡಿರುತ್ತೆ. ಆಗ ನೀವು ಫ್ರೈ ಮಾಡಿದಾಗ, ಫ್ರೈ ಮಾಡೋದಕ್ಕಿಂತ ಮುಂಚೆ ಒಂದು ಕಾಲು ಗಂಟೆ ಎತ್ತಿಟ್ಟರೆ ಸಾಕಾಗುತ್ತೆ. ಅದಾದಮೇಲಿಂದ ನಾನೀಗ ಹೈದ್ರಾಬಾದಿ ಚಿಲ್ಲಿ ಚಿಕನ್ನ ನಾನು ಒಂದು ವೀಡಿಯೋ ನೋಡಿದ್ದೆ. ನಮ್ಮ ಮನೆಯವರು ಯಾವಾಗಲೂ ಒಂದೇ ಥರ ಮಾಡ್ತೀಯ, ಸ್ವಲ್ಪ ಡಿಫ್ರೆಂಟಾಗಿ ಮಾಡು ಅಂತ ಹೇಳಿದರು ಅಂದ್ಬಿಟ್ಟು ಇವತ್ತು ಡಿಫ್ರೆಂಟಾಗಿ ಮಾಡೋಣ ಅಂತ ಈ ಥರ ಮಾಡ್ತಾಯಿದ್ದೀನಿ. ಎರಡು ಈರುಳ್ಳಿ, ಒಂದು ನಾಲ್ಕು ಏಳೆಂಟು ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಶುಂಠಿ ಬೆಳ್ಳುಳ್ಳಿ ಹಾಕ್ಕೊಬೋದು. ಬಟ್ ನಾನು ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟೇ 1.5 ಟೀ ಸ್ಪೂನಷ್ಟು ಹಾಕೋತಾ ಇದ್ದೀನಿ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಬ್ಲೆಂಡ್ ಮಾಡ್ಕೊಬೇಕು. ಎಷ್ಟು ಅಂದರೆ ಫುಲ್ಲು ನೈಸ್ ಆಗಬೇಕು, ಅಲ್ಲಿವರೆಗೆ ಬ್ಲೆಂಡ್ ಮಾಡ್ಕೊಬೇಕು. ಇದನ್ನು ಚೆನ್ನಾಗಿ ಬ್ಲೆಂಡ್ ಮಾಡ್ಕೊಂಡಾದ್ಮೇಲಿಂದ ಅದನ್ನು ನಾನು ಈಗ ಒಂದು ಹಾಫ್ ಕೆಜಿ ಎಕ್ಸ್ಟ್ರಾ ಚಿಕನ್ ತಂದಿದ್ದೆ. ಇದು ನಾರ್ಮಲ್ ಚಿಕನ್ನು. ನನಗೆ ವಿತ್ ಸ್ಕಿನ್ನೇ ಇಷ್ಟ ಆಗೋದು, ವಿತೌಟ್ ಸ್ಕಿನ್ನೆಲ್ಲ ಚಿಕನ್ ಇಷ್ಟ ಆಗೋಲ್ಲ ಅಷ್ಟೊಂದು. ಅದಕ್ಕೆ ನಾನು ಪಾಪ್ಕಾರ್ನ್ ಮಾಡೋದಕ್ಕೆ ಬೋನ್ಲೆಸ್ ಚಿಕನ್ನೇ ಚೆನ್ನಾಗಿರುತ್ತೆ ಅಂತ ಅದಕ್ಕೆ ಆ ಬೋನ್ಲೆಸ್ ಚಿಕನ್ ತೊಗೊಂಡು, ಇದು ನಾರ್ಮಲ್ ಚಿಕನ್ ಹಾಫ್ ಕೆಜಿ ತಂದಿದ್ದೆ. ನಾನು ಅಷ್ಟೊಂದು ಚಿಕನ್ನ ಇಷ್ಟಪಟ್ಟು ತಿನ್ನಲ್ಲ, ನಮ್ಮ ಮನೆಯವರು ಪರವಾಗಿಲ್ಲ. ನಮ್ಮ ಮನೆಯವರು ಅಷ್ಟೇ 2-3 ಪೀಸಸ್ ಮೇಲೆ ಜಾಸ್ತಿ ನಾವು ತಿನ್ನೋದೇ ಇಲ್ಲ ಚಿಕನ್ನ. ಹಂಗಾಗಿ ಅರ್ಧ ಕೆಜಿ ತಂದಿದ್ದೆ ಅಷ್ಟೇ ನಾನು. ಅದಕ್ಕೆ ಸ್ವಲ್ಪ ಅರಿಶಿನ, ಉಪ್ಪು ಮತ್ತು ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನಾನು. ರುಬ್ಬಿಟ್ಟಿರೋ ಪೇಸ್ಟ್ ಇಷ್ಟನ್ನು ಹಾಕಿ ಮತ್ತು ಮೊಸರನ್ನ ನಾನು ಬೀಟ್ ಮಾಡ್ದೇ ಹಾಕಿದೆ, ಬಟ್ ಬೀಟ್ ಮಾಡಿ ಹಾಕಿದರೆ ಇನ್ನೂ ಚೆನ್ನಾಗಿರ್ತಿತ್ತು ಅನಿಸುತ್ತೆ. ಇದೆಲ್ಲ ಕಲಸಾದ್ಮೇಲಿಂದ ಇದಕ್ಕೂ ಅಷ್ಟೇ ನಾನು ಒಂದು ಹಾಫ್ ಆನ್ ಅವರ್, ಯಾಕಂದರೆ ನಾನು ಇನ್ನೂ ಪಾಪುಗೆ ಊಟ ಮಾಡಿಸ್ಬೇಕಾಗಿತ್ತು, ಅದಕ್ಕೆ ಇದನ್ನು ಒಂದು ಹಾಫ್ ಆನ್ ಅವರ್ ಇಲ್ಲ 1 ಅವರ್ ಫ್ರೀಝರಲ್ಲಿ ಎತ್ತಿಡ್ತಾಯಿದ್ದೀನಿ. ಆಗ ಇದು ಚೆನ್ನಾಗಿ ಮ್ಯಾರಿನೇಟ್ ಆಗಿರುತ್ತೆ ಅಂತ. ನನಗೆ ಇಷ್ಟ ಆದಂಗೆ ಮಿನಿಮಮ್ಮು 1 ಅವರ್ ಬೇಕಾಗುತ್ತೆ ಊಟ ಮಾಡಿಸೋದು. ಅವಳಿಗೆ ಒಂದು 3 ತುತ್ತು ತಿನ್ಸೋದಕ್ಕೆ 1 ಅವರ್ ಬೇಕು ನನಗೆ. ಹಂಗಾಗಿ ಅದು ನಾನು ಊಟ ಮಾಡಿಸಿ ಬರೋಷ್ಟ್ರಲ್ಲಿ ಇದು ಚೆನ್ನಾಗಿ ಮ್ಯಾರಿನೇಟ್ ಆಗಿರಲಿ ಅಂದ್ಬಿಟ್ಟು ಹಾಫ್ ಆನ್ ಅವರ್ ಎತ್ತಿಟ್ಟು 1 ಅವರ್ ಎತ್ತಿಟ್ಟಿದ್ದೆ. ನಾನು 7:30ಗೆ ಮ್ಯಾರಿನೇಟ್ ಆಗೋಕ್ಕಿಟ್ಟಿದ್ದು. ನಾನು ಅವಳಿಗೆ ಊಟ ಮಾಡಿಸಿ ಬರೋಷ್ಟ್ರಲ್ಲಿ 8:30 ಆಗೋಗಿತ್ತು, ಆಲ್ರೆಡಿ 1 ಅವರ್ ಆಗಿತ್ತು. ಅದಕ್ಕೆ ನಾನೀಗ ಅದನ್ನು ತೆಗ್ದಿಟ್ಟು ಈಗ ಗ್ರೇವಿ ಮಾಡಿಬಿಡ್ತಾಯಿದ್ದೀನಿ. ಯಾಕಂದರೆ ಆಲ್ರೆಡಿ ಅವಳಿಗೆ ಹೊಟ್ಟೆ ಹಸ್ವಾಗುತ್ತೆ ಬಿಂದುಗೆ ಅಂದ್ಬಿಟ್ಟು ಬೇಗ ಬೇಗ ಮಾಡ್ತಾಯಿದ್ದೀನಿ. ಮತ್ತು ನಾನು ಆದಷ್ಟು ಚಿಕನ್ನೆಲ್ಲ ಮಾಡಿದಾಗ ಬೆಣ್ಣೆ ಯೂಸ್ ಮಾಡ್ತೀನಿ. ನನಗೆ ಚಿಕನ್ ಹೆವಿ ಹೀಟ್ ಆಗುತ್ತೆ, ನನಗೆ ನನ್ನ ಬಾಡಿ ಹೆವಿ ಹೀಟ್ ಇರೋದ್ರಿಂದ ನನಗೆ ಚಿಕನ್ ತಿಂದರೆ ಅಷ್ಟೊಂದು ಆಗಲ್ಲ. ಹಂಗಾಗಿ ನಾನು ಇದಕ್ಕೆ ಏನೇ ಚಿಕನಲ್ಲಿ ಒಗ್ಗರಣೆ ಹಾಕಬೇಕು ಅಂದಾಗಲೂ ಇಲ್ಲ ಬಿರಿಯಾನಿ ಮಾಡಬೇಕು ಅಂದಾಗಲೂ ಅಷ್ಟೇ ತುಪ್ಪ ಇಲ್ಲ ಎಣ್ಣೆ ಈ ಥರ, ತುಪ್ಪ ಇಲ್ಲ ಬೆಣ್ಣೆ, ಎಣ್ಣೆ ಅಂದೆ ಸಾರಿ, ಬೆಣ್ಣೆ ಯೂಸ್ ಮಾಡ್ತೀನಿ. ನೀವು ಅಷ್ಟೇ, ನಿಮಗೇನಾದರೂ ಹೀಟ್ ಆಗುತ್ತೆ ಅನ್ನೋ ಇದ್ದಿದ್ದರೆ ಬೆಣ್ಣೆನ ಯೂಸ್ ಮಾಡಿ, ಅಷ್ಟು ಹೀಟ್ ಆಗಲ್ಲ, ಕಂಟ್ರೋಲ್ ಆಗುತ್ತೆ ಹೀಟ್ ಆಗಿರೋದು. ಈಗ ಇದಕ್ಕೆ ನಾನು ಮೆಣಸಿನ್ಕಾಯಿ ಒಂದು 4-5 ಸೀಳಿಟ್ಟಿದ್ದೆ, ಅದನ್ನು ಹಾಕಿ ಫ್ರೈ ಮಾಡ್ತಾಯಿದ್ದೀನಿ ಚೆನ್ನಾಗಿ. ಅದಾದೆಲ್ಲ ಫ್ರೈ ಆದಮೇಲಿಂದ ನಾನು ಇದಕ್ಕೆ ಎಣ್ಣೆ ಸಿಮ್ಮಲ್ಲಿದ್ದ ಅಂದಾಗಲೇ, ಅಂದರೆ ತುಂಬ ಎಣ್ಣೆ ಕಾದಿರಬಾರ್ದು, ಆಗಲೇ ನಾನು ಇದಕ್ಕೆ ಒಂಚೂರು ಅರಿಶಿನ ಮತ್ತು ಧನಿಯಾ ಪೌಡರ್ ಮತ್ತು ಖಾರದ ಪುಡಿ, ನಿಮಗೆ ಎಷ್ಟು ಬೇಕು ನಿಮ್ಮ ಖಾರ ನೀವು ಯಾವ ಥರ ತಿಂತೀರ ಅದ್ರ ಮೇಲೆ ನೀವು ಹಾಕ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಕಡಿಮೆನೇ ಹಾಕ್ತಾಯಿದ್ದೀನಿ, ಯಾಕಂದರೆ ಬಿಂದು ಅಷ್ಟು ಖಾರ ತಿನ್ನಲ್ಲ ಅವಳು. ಅವಳು ಆ್ಯಕ್ಚುಲಿ ಊಟ ಮಾಡೋದೇ ಕಡಿಮೆ, ಇನ್ನು ನಾನು ತುಂಬ ಖಾರ ಮಾಡಿದ್ರೆ ಅವಳು ತಿನ್ನೋದೇ ಇಲ್ಲ ಅಂದ್ಬಿಟ್ಟು ನಾನು ಎಲ್ಲದಕ್ಕೂ ಆದಷ್ಟು ಖಾರ ಕಡಿಮೆನೇ ಹಾಕಿದ್ದೀನಿ. ಇದನ್ನು ಸಿಮ್ಮಲ್ಲೇ ಫ್ರೈ ಮಾಡ್ಕೊಳ್ಳಿ, ಇಲ್ಲಾಂದರೆ ನೀವು ಜೋರೂರಿಲಿ ಇದ್ದಾಗ ಹಾಕಿದ್ರೆ ಅದು ಸೀದೋಗೋ ಚಾನ್ಸಸ್ ಇರುತ್ತೆ ಮತ್ತು ಕಪ್ಪಾಗ್ಬಿಡುತ್ತೆ ಖಾರ. ಅದಕ್ಕೆ ನಾನು ಸಿಮ್ಮಲ್ಲೇ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಅದೆಲ್ಲ ಚೆನ್ನಾಗಿ ಫ್ರೈ ಆದಮೇಲಿಂದ ಮ್ಯಾರಿನೇಟ್ ಆಗಿರೋದನ್ನ ನಾನು ಒಂದು ಕಾಲು ಗಂಟೆ ಬಿಟ್ಟಿದ್ದೆ, ಅದನ್ನು ಎತ್ತಿಟ್ಟಿದ್ದೆ. ಅದನ್ನು ಈಗ ಅದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನಾವು ಚಿಕನ್ನ ಇಲ್ಲಿ ಸುಣ್ಸಿರಲ್ಲ, ಹಂಗಾಗಿ ಅದು ಚೆನ್ನಾಗಿ ನೀರು ಬಿಟ್ಟು ಸುಣ್ಸೋವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕು. ಇಲ್ಲಾಂದರೆ ಚಿಕನ್ ಹಸಿ ಹಸಿ ವಾಸನೆ ಬರುತ್ತೆ. ನನಗದು ಇಷ್ಟ ಆಗಲ್ಲ. ಒಬ್ರೊಬ್ಬರು ಚಿಕನ್ನ ಸುಣ್ಸೋದೇ ಇಲ್ಲ, ಹಂಗೆ ಮಾಡಿಬಿಡ್ತಾರೆ. ಆ ಥರ ಮಾಡೋಕ್ಕೆ ಹೋಗಬಾರ್ದು. ಚಿಕನ್ನಲ್ಲಿರೋ ನೀರೆಲ್ಲ ಬಿಟ್ಟು ಅದು ಫುಲ್ಲು ಹಿಂಗೋಗಿ ಎಣ್ಣೆ ಬಿಡಬೇಕು, ಅಲ್ಲಿವರೆಗೂ ಕೂಡ ಚೆನ್ನಾಗಿ ಫ್ರೈ ಮಾಡಬೇಕು. ನೋಡಿ, ಚಿಕನ್ ಎಲ್ಲ ಬೆಂದು ನೀರು ಬಿಟ್ಟು ಇದೆಲ್ಲ ಆದಮೇಲಿಂದ ನಾನು ಸ್ವಲ್ಪ ಎಕ್ಸ್ಟ್ರಾ ನೀರು ಹಾಕಿ ಗ್ರೇವಿ ಬೇಕು ಅಂದ್ಬಿಟ್ಟು ಇಷ್ಟು ಮಾಡಿದ್ದೀನಿ. ಇದೆಲ್ಲ ಆದಮೇಲಿಂದ ನಾನೀಗ ಪಾಪ್ಕಾರ್ನ್ ಮಾಡೋದಕ್ಕೆ ಮಿಕ್ಸ್ಚರ್ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಕಾರ್ನ್ಫ್ಲೆಕ್ಸ್ನ ಒಂದು ಸ್ವಲ್ಪ ಸಣ್ಣ ಜಾರಲ್ಲಿ ಸ್ವಲ್ಪ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ. ಅದು ಇಲ್ಲಾಂದರೆ ಇದ್ರ ಬದಲು ನಾವು ಬ್ರೆಡ್ ಕ್ರಮ್ಸ್ ಆದರೂ ಯೂಸ್ ಮಾಡ್ಬೋದು. ಈಗ ಅದ್ರ ಜೊತೆಗೆ ನಾನು 1.5 ಸ್ಪೂನು ಮೈದಾ, 1.5 ಸ್ಪೂನು ಕಾರ್ನ್ಫ್ಲೋರು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಪುಡಿ, ಅಚ್ಚ ಖಾರದ ಪುಡಿ ಎಲ್ಲನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎತ್ತಿಟ್ಕೋತೀನಿ. ಎಣ್ಣೆನ ಕಾಯೋಕ್ಕಿಟ್ಟಿದ್ದೀನಿ ನಾನು ಆಲ್ರೆಡಿ. ಎಣ್ಣೆ ತುಂಬ ಕಾಯೋಕ್ಕೆ ಹೋಗಬಾರ್ದು, ಯಾಕಂದರೆ ಎಣ್ಣೆ ತುಂಬ ಕಾಯಿದ್ರೆ ಆ ಮಿಕ್ಸ್ಚರ್ನ ನಾವು ಆಯಿಲಲ್ಲಿ ಅಂದರೆ ನೀರು ಹಾಕಿ ಕಲಸಿರಲ್ವಲ್ಲ, ಆ ಮಿಕ್ಸ್ಚರೆಲ್ಲ ಬಿಟ್ಕೊಳ್ಳೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹಾಗಾಗಿ ಎಣ್ಣೆ ತುಂಬ ಕಾಯಬಾರ್ದು. ಆ ಟೈಮಲ್ಲೇ ನೀವು ಮಿಕ್ಸ್ಚರ್ನ ಹಾಕ್ಕೊಬೇಕು. ನಾನು ಇದನ್ನು ಫಸ್ಟ್ ಈ ಡಿಪ್ಪಲ್ಲಿ ಡಿಪ್ ಮಾಡಿ ಆಮೇಲಿಂದ ಕಾರ್ನ್ಫ್ಲೋರಲ್ಲಿ ಡಿಪ್ ಕಾರ್ನ್ಫ್ಲೆಕ್ಸಲ್ಲಿ ಡಿಪ್ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಇದರಲ್ಲಿ ಒಂದು ಸಲ ನಾನು ಹಾಕಿ ಇದು ಮಾಡಾದ್ಮೇಲಿಂದ ಆ ಕಾರ್ನ್ಫ್ಲೆಕ್ಸ್ ಹಿಡಿತಾ ಇರಲಿಲ್ಲ. ಅದಕ್ಕೆ ಎಲ್ಲನೂ ಸೇರಿಸಿ ಮತ್ತು ನಿಮಗೆ ಪೆಪ್ಪರ್ ಪೌಡರ್ನ ಹಾಕೋದನ್ನ ಹೇಳೋದೇ ಮರ್ತುಬಿಟ್ಟಿದ್ದೆ. ನಾನು ಪೆಪ್ಪರ್ ಪೌಡರ್ ಹಾಕಿದ್ದೀನಿ. ಮತ್ತು ಒಂದು ಆರಿಗನೋ ಇರುತ್ತಲ್ಲ ನೋಡಿ, ನಾನು ಪಿಜ್ಜಾದಲ್ಲಿ ಬಂದಿರೋದನ್ನ ಎತ್ತಿಟ್ಟಿದ್ದೆ, ಅದನ್ನೇ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಡ್ರೈ ಮಿಕ್ಸ್ಚರು. ಅದಾದಮೇಲಿಂದ ಮ್ಯಾರಿನೇಟ್ ಆಗಿರೋ ಚಿಕನ್ನ ತೆಗೆದು ಇದರಲ್ಲಿ ಡಿಪ್ ಮಾಡಿ ಹಾಕೋದಷ್ಟೇ. ನಾವು ಹೊರ್ಗಡೆ ತೊಗೊಂಬಂದು ತಿನ್ನೋದಕ್ಕಿಂತ ಮನೇಲಿ ಮಾಡಿದ್ರೇ ಒಂದು ಸಲ ಮಿಸ್ ಆಗ್ಬೋದು, ಏನಾದರೂ ಒಂದು ಮಿಸ್ಟೇಕ್ ಆಗ್ಬೋದು ಅಷ್ಟೇ. ಬಟ್ ಆಮೇಲಿಂದ ಎಲ್ಲ ಚೆನ್ನಾಗೇ ಬರುತ್ತೆ. ಹಂಗಾಗಿ ನೀವು ಒಂದ್ಸಲ ಇದನ್ನು ಮಕ್ಕಳಿರೋ ಮನೆಗಳಲ್ಲಿ ಟ್ರೈ ಮಾಡಿದ್ರೆ ಅವ್ರು ಹೊರಗಡೆ ಕೇಳಿದಾಗ ನೀವು ಮನೇಲೇ ಮಾಡಿಕೊಡ್ಬೋದು. ಏನು ತುಂಬ ಟಫ್ ಇದೆ ಅಂತ ಅನಿಸಲ್ಲ, ಬೇಗ ಬೇಗನೆ ಮಾಡ್ಬೋದು. ಚಿಕನ್ ಕಬಾಬ್ ಮಾಡೋದಕ್ಕಿಂತ ಈ ಥರ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಯಾವಾಗಲೂ ಚಿಕನ್ ಕಬಾಬ್ ಅನ್ನೋದಕ್ಕಿಂತ ಈ ಥರ ಮಾಡಿಕೊಟ್ರೆ ಮಕ್ಕಳಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ನಾನು ಅಂದ್ಕೊಂಡಿದ್ದೀನಿ ತಸ್ಮೈಗೂ ಕೂಡ ಒಂದ್ಸಲ ಹೋಗಿ ಅಮ್ಮನ ಮನೇಲಿ ಇದ್ದಾಗಲೋ ಇಲ್ಲ ಅವ್ನು ಇಲ್ಲಿಗೆ ಬಂದಾಗಲೋ ಮಾಡಿಕೊಡ್ಬೇಕು ಅಂತ. ನಮ್ಮನೆಯವ್ರಿಗೆ ಮತ್ತು ಬಿಂದುಗೂ ಕೂಡ ತುಂಬ ಇಷ್ಟ ಆಯಿತು. ಆದಷ್ಟು ನೀವು ಚಿಕನ್ ಕಬಾಬೆಲ್ಲ ಮಾಡಬೇಕಾದ್ರೆ ಆಯಿಲ್ನ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ. ಯಾಕಂದರೆ ಚಿಕನ್ ಕಬಾಬ್ ಮಾಡಿರೋ ಆಯಿಲು ಜಾಸ್ತಿ ವೇಸ್ಟ್ ಆಗಿಬಿಡುತ್ತೆ, ಅದನ್ನು ಮತ್ತೆ ಯೂಸ್ ಮಾಡೋದಕ್ಕಾಗಲ್ಲ. ಹಾಗಾಗಿ ನಾನು ಆದಷ್ಟು ಚಿಕನ್ ಕಬಾಬೆಲ್ಲ ಮಾಡಬೇಕಾದ್ರೆ ಸ್ವಲ್ಪ ಆಯಿಲೆಲ್ಲ ಕಡಿಮೆನೇ ಹಾಕ್ಕೋತೀನಿ ನಾನು. ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ಬೇಯಿಸಿದ್ರೆ ಕಡಿಮೆ ಆಯಿಲಲ್ಲಿ ಕೂಡ ಬೇಯಿಸ್ಬೋದು. ಏನಾದರೂ ಫಂಕ್ಷನ್ ಇದೆ ಅಂದಾಗ ಮಾತ್ರ ನಾನು ಬೇಗ ಬೇಯಿಸಬೇಕು ಅಂದಾಗ ಅಷ್ಟೇ ನಾನು ಆಯಿಲೆಲ್ಲ ಜಾಸ್ತಿ ಯೂಸ್ ಮಾಡೋದು. ಇಲ್ಲ ಮನೇಲಿ ಮಾತ್ರ ಮಾಡ್ತಾಯಿದ್ದೀನಿ ಅಂದಾಗ ನಾನು ಸ್ವಲ್ಪ ಆಯಿಲೆಲ್ಲ ಕಡಿಮೆನೇ ಹಾಕ್ಕೋತೀನಿ. ಈಗ ಒಂದೊಂದೇ ಪೀಸ್ಗಳನ್ನ ಚೆನ್ನಾಗಿ ಆ ಮಿಕ್ಸ್ಚರಲ್ಲಿ ಎಲ್ಲ ಅಂಟ್ಕೊಳ್ಳೋವರೆಗೂ ಹಾಕ್ಕೊಂಡು ಈಗ ಹಾಕ್ತಾಯಿದ್ದೀನಿ. ನಾನು ಯಾವ ರೀತಿ ಬರುತ್ತೋ, ಇದೇ ಫಸ್ಟ್ ಟೈಮ್ ಮಾಡಿದ್ದು ನಾನು ಕೂಡ, ಬಟ್ ತುಂಬ ಚೆನ್ನಾಗಿ ಬಂದಿತ್ತು. ಯಾವ ರೀತಿ ಬರುತ್ತೋ, ಆಯಿಲ್ಗೆಲ್ಲ ಬಿಟ್ಕೊಂಡ್ಬಿಡುತ್ತೋ ಮಿಕ್ಸ್ಚರು ಅಂತ ಅಂದ್ಕೊಂಡಿದ್ದೆ, ಬಟ್ ಏನೂ ಆಗಿರಲಿಲ್ಲ. ಎಣ್ಣೆ ಸ್ವಲ್ಪ ಕಾಯ್ತಾ ಇದೆ, ಇನ್ನೂ ಕಾದಿಲ್ಲ ಅಂದಾಗಲೇ ಹಾಕಿದ್ದೆ ನಾನು. ಹಂಗಾಗಿ ಏನೂ ಬಿಟ್ಕೊಳ್ಳಿಲ್ಲ. ಲೈಟಾಗಿ ಬಿಟ್ಕೊಳ್ಳುತ್ತೆ, ಫುಲ್ ಒಂಚೂರು ಎಣ್ಣೆ ಗಲೀಜಾಗಲ್ಲ ಅಂತ ನಾನು ಹೇಳಲ್ಲ, ಸ್ವಲ್ಪ ಗಲೀಜಾಗೇ ಆಗುತ್ತೆ. ಬಟ್ ಫುಲ್ ಎಲ್ಲ ಮಿಕ್ಸ್ಚರ್ ಬಿಟ್ಕೊಂಬಿಟ್ರೆ ನಾನು ಮಾಡಿದ್ದಕ್ಕೂ ಯೂಸ್ ಇಲ್ಲ ಅನ್ನಂಗೆ ಆಗೋಗುತ್ತೆ. ಬಟ್ ಆ ಥರ ಆಗಲಿಲ್ಲ, ತುಂಬ ಚೆನ್ನಾಗಿ ಬಂತು. ಹೊಸ ಥರ ಟ್ರೈ ಮಾಡಿದಾಗ ಚೆನ್ನಾಗಿ ಬಂದರೆ ಎಷ್ಟು ಖುಷಿ ಆಗುತ್ತೆ ಅಂದರೆ ಸಖತ್ ಖುಷಿ ಆಗುತ್ತೆ. ನಾವು ಮಾಡೋದೇ ಫ್ಯಾಮಿಲಿಗೋಸ್ಕರ, ಅವ್ರು ಇಷ್ಟಪಟ್ಟು ತಿಂದರು ಅಂದರೆ ಅದಕ್ಕಿಂತ ಹ್ಯಾಪಿ ಇನ್ನೊಂದೇನಿಲ್ಲ ಅಂತ ಹೇಳ್ಬೋದು.
ಮೀಡಿಯಮ್ ಫ್ಲೇಮಲ್ಲೇ ಒಂದು ಕಾಲು ಗಂಟೆ, ಒಂದು 10 ನಿಮಿಷ. ಅಂದರೆ ಹೊರ್ಗಡೆ ತುಂಬ ಬೇಗ ಫ್ರೈ ಆಗುತ್ತೆ, ಬಟ್ ಒಳಗಡೆ ಚಿಕನ್ ಬೆಂದಿರಬೇಕು ಅಂದರೆ ಮಿನಿಮಮ್ ಒಂದು 10 ಮಿನಿಟ್ಸ್ ಆದರೂ ನೀವು ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸಿದ್ರೆ ಚಿಕನ್ ಪಾಪ್ಕಾರ್ನ್ ರೆಡಿ ಆಗುತ್ತೆ. ಎಷ್ಟು ಚೆನ್ನಾಗಿದೆ ಅಂದರೆ ನೋಡಿ, ನೋಡ್ತಾ ಇದ್ರೇ ತಿನ್ನಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿತ್ತು. ಚಿಕನ್ ಪಾಪ್ಕಾರ್ನ್ ಜೊತೆ ನಾನು ಇಲ್ಲಿ ಸಾಸನ್ನ ಹಾಕ್ಬಿಟ್ಟು ನಾನು ಕೊಟ್ಟೆ ಬಿಂದುಗೆ. ಅವಳು ತಿಂದ್ಬಿಟ್ಟು ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾಳೆ. ನಾನು ಯಾವ ರೀತಿ ಬಂದಿರುತ್ತೋ ಅಂತ ಯೋಚನೆ ಮಾಡ್ತಾಯಿದ್ದೆ. ಅವಳು ತಿಂದ್ಬಿಟ್ಟು ಚೆನ್ನಾಗಿದೆ ಚಿಕ್ಕಿ ಅಂತ ಹೇಳಿದಾಗ ಖುಷಿ ಆಯಿತು. ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿದ್ದೀನಿ, ಚೆನ್ನಾಗಿ ಬಂದಿಲ್ಲ ಅಂದರೆ ಏನಪ್ಪ ಮಾಡೋದು ಅಂತ ಅನ್ಕೋತಾ ಇದ್ದೆ. ಬಟ್ ಅವಳು ಚೆನ್ನಾಗಿದೆ ಅಂತ ಹೇಳಿದ್ಲು. ಅದಾದಮೇಲಿಂದ ಮಿಕ್ಕಿರೋದನ್ನೆಲ್ಲ ಮಾಡಿದೆ. ಯಾಕಂದರೆ ಒಂದೇ ಸಲ ಊಟಕ್ಕೆ ಕೂತ್ಕೊಬೋದು ಅಂತ. ಪಾಪು ಮಲ್ಕೊಂಡಿದ್ಲು, ಬೇಗನೆ ಊಟ ಮಾಡಿಸಿದ ಕಾರಣ ಅವಳು ಬೇಗನೆ ಮಲ್ಕೊಂಡ್ಳು. ಅವಳು ಬೇಗ ಮಲ್ಕೊಂಡ್ರೆ ನಾವು ಆರಾಮಾಗಿ ಊಟ ಮಾಡ್ಬೋದು. ಅವಳೇನಾದರೂ ಮಲಗಿಲ್ಲ ಅಂದರೆ ನಾವು ಊಟ ಮಾಡೋದಕ್ಕೆ ತುಂಬ ಹಿಂಸೆ ಆಗುತ್ತೆ. ಅದಕ್ಕೆ ಅವಳನ್ನ ಮಲಗಿಸಿದ್ದೆ ನಾನು ಫ್ರೈ ಮಾಡೋವರೆಗೂ. ಬಿಂದು ಹತ್ರ ಅವಳು ಅಷ್ಟು ಹೋಗೋದೇ ಇಲ್ಲ, ಯಾಕಂದರೆ ಅವಳು ಬಂದಿಲ್ಲ ಅಂದರೆ ಜಾಸ್ತಿ ಬರ್ತಾ ಇರಲಿಲ್ವಲ್ಲ ಇಲ್ಲಿಗೆ. ಹಂಗಾರೆ ನಾನು ಊರಲ್ಲಿದ್ನಲ್ಲ, ಹಂಗಾಗಿ ಅವಳನ್ನ ನೋಡಿರಲಿಲ್ವಲ್ಲ, ಹಂಗಾಗಿ ಅವಳು ಎಷ್ಟೇ ಕರೆದು ಆಟ ಆಡಿಸಿದ್ರು ಕೂಡ ಅವಳು ಹೋಗೋದೇ ಇಲ್ಲ. ಪರವಾಗಿಲ್ಲ, ಈಗ ಮಾರ್ನಿಂಗಿಗೆ ಹೋಲಿಸ್ಕೊಂಡ್ರೆ ಈಗ ಒಂಚೂರು ಹೋಗ್ತಾಳೆ. ಅದೇನಾದ್ರು ನಾನು ಕಾಣಿಸಿದ್ರಂತೂ ನಾನೇ ಎತ್ಕೊಬೇಕು, ಇಲ್ಲ ಅವರಪ್ಪ ಇದ್ದರೆ ಅವರಪ್ಪನೇ ಎತ್ಕೊಬೇಕು, ಆ ಥರ ಮಾಡ್ತಾಳೆ. ನಮ್ಮ ಮನೆಯವ್ರಿಗೆ ಮಂತ್ ಎಂಡಲ್ಲಿ ತುಂಬ ಕೆಲಸ ಇರೋ ಕಾರಣ ಅವ್ರು ಬಂದೇ ಇರಲಿಲ್ಲ ಇನ್ನೂ. ನಾನು ಅವ್ರು ಬರೋಷ್ಟ್ರಲ್ಲೆಲ್ಲ ಫ್ರೈ ಮಾಡಿ ಊಟಕ್ಕೆ ರೆಡಿ ಮಾಡಿಬಿಡೋಣ, ಅವ್ರು ಬಂದ ತಕ್ಷಣ ಊಟ ಮಾಡ್ಬೋದು ಅಂತ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಅವಳು ಸ್ವಲ್ಪ ಚಿಕನ್ ಲಾಲಿಪಾಪ್ ಪಾಪ್ಕಾರ್ನ್ ಎಲ್ಲ ತಿಂದಾದ್ಮೇಲಿಂದ ಫಸ್ಟು ನೀನು ಊಟ ಮಾಡ್ಕೊಂಬಿಡು ಬಿಂದು ಅಂತ ನಾನು ಅವಳಿಗೆ ಊಟ ಹಾಕ್ಕೊಟ್ಟೆ. ಅದಾದಮೇಲಿಂದ ನಾವು ಊಟ ಮಾಡೋ ಟೈಮಿಗೆ ಕರೆಕ್ಟಾಗಿ ಇಷ್ಟಾರ್ಥ ಎದ್ಲು. ಪರವಾಗಿಲ್ಲ, ಅವಳನ್ನೇ ಇಟ್ಕೊಂಡು ಊಟ ಮಾಡೋಣ ಅಂದ್ಬಿಟ್ಟು ಅಡುಗೆನೆಲ್ಲ ಡೈನಿಂಗ್ ಟೇಬಲ್ ಮೇಲೆ ಇಟ್ಟು ರೆಡಿ ಮಾಡಿದ್ದೆ. Chilli chicken, Hyderabadi chilli chicken, ಕಬಾಬ್, ಅಲ್ಲಿ ಪಾಪ್ಕಾರ್ನು, ರೈಸು, ಮೊಸರು ನನಗೆ ಬೇಕೇ ಬೇಕು. ಅದ್ರ ಜೊತೆ ಸ್ವಲ್ಪ ಸಲಾಡ್ ಥರ ಇರಲಿ ಅಂದ್ಬಿಟ್ಟು ಈರುಳ್ಳಿ, ನಿಂಬೆಹಣ್ಣು ಮತ್ತು ಸೌತೆಕಾಯಿನೆಲ್ಲ ಕಟ್ ಮಾಡಿದ್ದೆ. ಬಿಂದುದು ಊಟ ಆಲ್ರೆಡಿ ಆಗೋಗಿತ್ತು, ಹಂಗಾಗಿ ನಾನು ಈಗ ನಮ್ಮ ಮನೆಯವ್ರು ಊಟ ಮಾಡ್ತಾಯಿದ್ದೀವಿ. ಬಿಂದು ಹತ್ರ ಇಷ್ಟಾರ್ಥ ಹೋಗ್ತಾ ಇರಲಿಲ್ಲ, ಹಂಗಾಗಿ ನಮ್ಮ ಮನೆಯವ್ರು ಎತ್ಕೊಂಡಿದ್ರು. ನಾವು ಊಟ ಮಾಡ್ಕೊಂಬಿಡೋಣ ಅಂತ ಊಟ ಮಾಡ್ಕೊಂಡ್ವಿ. ಫ್ಯಾಮಿಲಿ ಜೊತೆ ನಾವು ಬೆಳಗ್ಗೆ, ನನಗಂತೂ ಏನನ್ನಿಸುತ್ತೆ ಅಂದರೆ ಬೆಳಗ್ಗೆ ಅವ್ರು ಹೋದರೆ ಸಂಜೆನೇ ಬರೋದು, ಅಲ್ಲಿವರೆಗೂ ಲೋನ್ಲಿನೆಸ್ ಫೀಲ್ ಆಗ್ತಾ ಇರುತ್ತೆ. ಈ ಥರ ರಾತ್ರಿ ಹೊತ್ತು ಇಬ್ಬರು ಒಟ್ಟಿಗೆ ಕೂತು ಊಟ ಮಾಡಿದಾಗ ನನಗಂತೂ ಸಖತ್ತು ಖುಷಿ ಆಗುತ್ತೆ ಅಂತ ಅನಿಸುತ್ತೆ. ನಾನು ಯಾವಾಗಲೂ ಅಷ್ಟೇ ನೈಟ್ ಮಾತ್ರ ಅವ್ರು ಬರೋವರೆಗೂ ಊಟ ಮಾಡ್ದೇ ಕಾಯ್ತಾ ಇರ್ತೀನಿ.
ಆಲ್ಮೋಸ್ಟ್ ನನಗೆ ಆದಷ್ಟು ನಾವಿಬ್ಬರು ಕೂತು ಊಟ ಮಾಡ್ತೀವಿ. ಲೇಟ್ ಆಗೋಗುತ್ತೆ, ಇನ್ನು ಏನೂ ಮಾಡೋಕ್ಕಾಗಲ್ಲ, ಅವ್ರು ಬರೋದು ತುಂಬ ಲೇಟ್ ಆಗುತ್ತೆ ಅಂದಾಗಲೋ, ಇಲ್ಲ ನನಗೆ ತುಂಬ ಹೊಟ್ಟೆ ಹಸ್ವಾಗ್ತಿದೆ ಅಂದಾಗಲೂ ಅಷ್ಟೇ ಮಾತ್ರ ನಾನು ಊಟ ಮಾಡ್ಕೊಂಬಿಟ್ಟಿರ್ತೀನಿ. ಇಲ್ಲ ಅವ್ರು ಬಂದ ತಕ್ಷಣ ಮಧ್ಯಾಹ್ನ ಊಟ ಮಾಡಿರಲ್ಲ, ಊಟ ಹಾಕ್ಕೊಡು ಅಂದಾಗ ಮಾತ್ರ ಅವರು ಊಟ ಮಾಡ್ತಾರೆ. ಇಲ್ಲ ಅಂದರೆ ಆದಷ್ಟು ನಾವು ಇಬ್ಬರು ಒಟ್ಟಿಗೆ ಕೂತು ಊಟ ಮಾಡೋದಕ್ಕೆ ಟ್ರೈ ಮಾಡ್ತೀವಿ. ಸಿಗದೆ ಬೆಳಿಗ್ಗೆ ಕೂಡ ಅಷ್ಟೇ, ನಾನು ಒಂದೊಂದು ಟೈಮ್ ಇಬ್ಬರು ಒಟ್ಟಿಗೆ ತಿಂಡಿ ತಿಂತೀವಿ, ಒಂದೊಂದು ದಿನ ಆಗಲ್ಲ, ಆಗ ಅವರೊಬ್ಬರೇ ತಿಂಡಿ ತಿಂದ್ಕೊಂಡು ಹೊರಟೋಗಿರ್ತಾರೆ. ಅದಕ್ಕೆ ನಾವು ನೈಟ್ ಆದಷ್ಟು ಇಬ್ಬರು ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಫ್ಯಾಮಿಲಿ ಜೊತೆ ಒಂದು ಟೈಮ್ ಆದರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದ್ರೆ ಎಷ್ಟು ಖುಷಿ ಅನಿಸುತ್ತೆ ಅಂದರೆ, ತಸ್ಮೈ ಇದ್ದಾಗಲೂ ಅಷ್ಟೇ ನಾವು ಇಬ್ಬರು ಒಟ್ಟಿಗೆ, ಎಲ್ಲರೂ ಒಟ್ಟಿಗೆ ಕೂತ್ಕೊಂಡೇ ಊಟ ಮಾಡ್ತಾಯಿದ್ವಿ. ಆ ಥರ ಕೂತ್ಕೊಂಡು ಊಟ ಮಾಡಿದಾಗ ತುಂಬ ಚೆನ್ನಾಗಿರುತ್ತೆ. ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೀವೇನಾದರೂ ಈ ರೆಸಿಪೀಸ್ನ ಟ್ರೈ ಮಾಡಿದ್ರೆ ಅದು ಯಾವ ರೀತಿ ಬಂದಿತ್ತು ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನ ಮರಿಬೇಡಿ. ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.